ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ನಿಮ್ಗೆ ಆಲ್ರೆಡಿ ಟೈಟ್ಲಲ್ಲಿ ತಮ್ಮನೇಲಿ ನೋಡಿರ್ತೀರಾ, ಸ್ವಿಗ್ಗಿ ಕಂಪ್ನಿಯವರು ಇತ್ತೀಚಿನ ದಿನಗಳಲ್ಲಿ ಏನೆಲ್ಲ ತೊಂದರೆ ಮಾಡ್ತಿದ್ದಾರೆ ನಮ್ಮ ಡೆಲಿವರಿ ಬಾಯ್ಸ್ಗೆ ಅನ್ನೋದು. ಯಾಕಂದ್ರೆ ಇದು ಬರ್ತಾ ಬರ್ತಾ ಈ ಸ್ವಿಗ್ಗಿ ಕಂಪ್ನಿಯವರು ಬದಲಾಗ್ತಾ ಇದ್ದಾರೆ. ಮೊದಲೆಲ್ಲ ಈ ತರ ಇರ್ಲಿಲ್ಲ ಸ್ವಿಗ್ಗಿ ಕಂಪ್ನಿಯವರು. ಯಾಕಂತಂದ್ರೆ ನಾವು ಇದೇ ಕಂಪ್ನಿಯಲ್ಲಿ ನನಗೊತ್ತಿರೋ ಪ್ರಕಾರ ಸತತವಾಗಿ ನಾನು 6 ವರ್ಷ ಹಿಂದೆಯಿಂದ ಕೆಲಸ ಮಾಡ್ಕೊಬಂದು ನನ್ನ ಒಂದು ಲೈಫ್ನ ನಾನೊಂದು ಸ್ಟ್ಯಾಂಡರ್ಡ್ ಆಗಿ ಮಾಡ್ಕೊಂಡಿದ್ದೀನಿ ಇದೇ ಕಂಪ್ನಿಯಿಂದ. ಇದೇ ಕಂಪ್ನಿಯಿಂದನೇ ನಾನು ಚೆನ್ನಾಗಿರೋದು, ನಾನು ಓಪನ್ ಅಪ್ ಆಗಿ ಹೇಳ್ತೀನಿ. ಬಟ್ ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಕಂಪ್ನಿಯವರು ಮಾಡ್ತಾ ಇರುವಂತಹ ನಮ್ಮ ಡೆಲಿವರಿ ಬಾಯ್ಸ್ಗೆ ತೊಂದರೆಗಳು ಒಂದಲ್ಲ ಎರಡಲ್ಲ. ಹೆಂಗ್ ಮಾಡ್ತಾ ಇದ್ದಾರೆ ಅಂದ್ರೆ, ಇವ್ರು ಕೊಡೋ ಪ್ರಾಬ್ಲಮ್ಸ್ನ ನಾವೇನಾದರೂ ಪ್ರಶ್ನೆ ಮಾಡಿದ್ರೆ ಒಂದು ಐಡಿ ಬ್ಲಾಕ್ ಮಾಡ್ತಾರೆ, ಇಲ್ಲ ಅಂತಂದ್ರೆ ಮಾಡಂಗಿದ್ರೆ ಮಾಡಿ, ಇಲ್ಲ ಅಂದ್ರೆ ಬಿಟ್ಟೋಗಿ ಸರ್, ನಮ್ಗೇನಿಲ್ಲ ಸರ್, ನಾವು ಇದೇ ತರ ಈ ತರಾನೇ ಕಸ್ಟಮರ್ ಕೇರ್ ಅವರು ಇದೇ ತರ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಕಸ್ಟಮರ್ ಕೇರ್ ಅವರು ಅನ್ನೋರು ಹೆಂಗಂತಂದ್ರೆ, ಅವ್ರ ಬಿಹೇವಿಯರ್ ಬರ್ತಾ ಬರ್ತಾ ಹೆಂಗ್ ಆಗ್ಬಿಟ್ಟಿದೆ ಅಂತಂದ್ರೆ, ಮೊದ್ಲೆಲ್ಲ ಕಾಲ್ ಮಾಡಿದ್ರೆ ಸರ್ ಹಂಗಿ ಸರ್ ಅಂತ ರಿಕ್ವೆಸ್ಟ್ ಮಾಡೋರು, ಸರ್ ಇದೊಂದು ಮಾಡಿ ಸರ್ ಹಂಗ್ ಮಾಡೋರು ಅನ್ನೋರು, ಸರ್ ನೀವು ಮಾಡ್ಲೇಬೇಕು, ನೀವು ಮಾಡಲಿಲ್ಲ ಅಂದ್ರೆ ನಿಮ್ಮ ಐಡಿ ಬ್ಲಾಕ್ ಆಗುತ್ತೆ ಸರ್, ಇಲ್ಲ ನೀವು ಮಾಡಿಲ್ಲ ಅಂದ್ರೆ ಬೇರೆ ಮಾಡ್ಕೊಳ್ಳಿ ನಮ್ಗೇನಿಲ್ಲ, ಈ ತರ ಬಿಹೇವಿಯರ್ ಈ ಕಂಪ್ನಿಯವ್ರ ಕಡೆಯಿಂದ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ಇತ್ತೀಚಿನ ದಿನಗಳಲ್ಲಿ ನಾವು ಪ್ರಶ್ನೆ ಮಾಡ್ತಾನೆ ಇದೀವಿ. ಅಕಸ್ಮಾತ್ ಯಾರಾದ್ರೂ ಪ್ರಶ್ನೆ ಮಾಡಕ್ ಹೋದ್ರೆ ಐಡಿಗಳನ್ನ ಬ್ಲಾಕ್ ಮಾಡಿರೋ ಬಗ್ಗೆನೂ ನಾನು ವಿಡಿಯೋ ಮಾಡಾಕ್ತಾ ಇದ್ದೀನಿ.
ಒಂದು ಆರ್ಡರ್ ಬಂದಿದೆ. ಈ ಒಂದು ಆರ್ಡರ್ ನೀವೇನ್ ಸ್ಕ್ರೀನಲ್ಲಿ ನೋಡ್ತಿದ್ರ, ಇದು ಬಂದು ಬಲ್ಕ್ ಆರ್ಡರ್. ಅಂದ್ರೆ 18 ಮೀಲ್ಸ್ನ ಒಂದೇ ಕಸ್ಟಮರ್ ಆರ್ಡರ್ ಮಾಡಿರೋದು. ಎಲ್ಲಿಂದಪ್ಪ ಅಂತಂದ್ರೆ MTR restaurant, ಭಾರತೀಯ ಸಿಟಿ ಮಾಲ್ ಅಲ್ಲಿ. ಈಗ ನನಗೆ ಈ ಆರ್ಡರ್ನ ಪಿಕಪ್ ಮಾಡೋಕ್ಕೆ ನಾನು 2 ಕಿಲೋಮೀಟರ್ ಇಂದ ಪಿಕಪ್ ಮಾಡೋಕ್ಕೆ ಅಂತ ಹೋಗಿದ್ದೀನಿ. ಇಲ್ಲಿ ಹೋದ್ಮೇಲೆ ಇವರು ಈ ತರ ಒಂದು ದೊಡ್ಡ ಬಾಕ್ಸ್ ಅಲ್ಲಿ ಕೊಡ್ತಾ ಇದ್ದಾರೆ. ಇದನ್ನ ಟೂ ವೀಲರ್ ಅಲ್ಲಿ ತಗೊಂಡು ಹೋಗೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನಾನು ಅದಕ್ಕೆ ಟಿಕೆಟ್ ರೈಸ್ ಮಾಡಿದೆ, ಬಲ್ಕ್ ಆರ್ಡರ್ನ ಫಿಲ್ ಮಾಡಿದೆ. ಏನಕ್ಕೆ ಅಂತಂದ್ರೆ ಆ ಬಲ್ಕ್ ಆರ್ಡರ್ನ ಫಿಲ್ ಮಾಡಿದ್ರೆ ಎಕ್ಸ್ಟ್ರಾ ಅಮೌಂಟ್ ಕೊಡ್ತಾರೆ. ಏನಕ್ಕೆ ಅಂದ್ರೆ ಈ ಒಂದು ಆರ್ಡರ್ನ ಆಟೋದಲ್ಲೋ ಇಲ್ಲಾಂದ್ರೆ ಟ್ರಾನ್ಸ್ಪೋರ್ಟ್ ಏನರಲ್ಲೋ ಆದ್ರೂ ತಗೊಂಡು ಸೇಫ್ ಆಗಿ ಕಸ್ಟಮರ್ಗೆ ತಲುಪ್ಸೋಕೆ ಇದು ಮೊದಲಿಂದನೂ ಬರ್ತಾ ಇತ್ತು. ಆದ್ರೆ ಈಗ ನನಗೆ ಈ ಒಂದು ಆಪ್ಷನ್ ಕೊಡ್ತಾ ಇಲ್ಲ. ಏನಕ್ಕಂತಂದ್ರೆ ಕೇಳಿದ್ರೆ, ಸರ್ ಈಗ ನಿಮ್ಗೆ ಈ 18ನ ಮೀಲ್ಸ್ನ ಒಂಬತ್ತೊಂಬತ್ತು ಮೀಲ್ಸ್ ತರ ಎರಡು ಬಾಕ್ಸ್ನ ಡಿವೈಡ್ ಮಾಡಿ ಇನ್ನೊಬ್ಬ ಡೆಲಿವರಿ ಪಾರ್ಟ್ನರ್ ಬರ್ತಾರೆ, ಅವರು ತಗೊಂಡೋಗ್ತಾರೆ ಅಂತ. ನೋಡಿ, ನಾನು ಇಷ್ಟೆಲ್ಲ ಇಷ್ಟು ಬಾಕ್ಸ್ನ ಕಷ್ಟಪಟ್ಟು ತಗೊಂಡೋಗೋದಕ್ಕೆ ನನಗೇನು ಸಿಗುತ್ತೆ ಅಂತ ನಾನು ಅವ್ರಿಗೆ ಕೇಳ್ತಾ ಇರೋದು. ಈಗ ಅಕಸ್ಮಾತ್ ಈ ಅದನ್ನ ನೋಡಿ, ಎಷ್ಟೆಲ್ಲ ರಿಸ್ಕ್ ತಗೊಂಡು ಹಿಂದೆ ಕಟ್ಕೊಂಡು ಹೋಗುವಾಗ ಅಕಸ್ಮಾತ್ ಕೆಳಗಡೆ ಬಿದ್ದು ಡ್ಯಾಮೇಜ್ ಆದ್ರೆ ಇದಕ್ಕೆ ಯಾರು ರೆಸ್ಪಾನ್ಸಿಬಿಲಿಟಿ? ನನಗೆ ಪೆನಲ್ಟಿ ಆಗುತ್ತೆ, ನಾನು ಪೆನಲ್ಟಿನ ಕಟ್ಟಬೇಕಾಗುತ್ತೆ. ಅದನ್ನ ಕಸ್ಟಮರ್ ಕೇರ್ ಅವ್ರಿಗೆ ನಾನು ತಿಳಿಸಿ ಹೇಳಿದ್ರೆ ಅವ್ರು ಹೇಳೋದು, ಸರ್ ನೀವು ಇವಾಗ ಕಂಟಿನ್ಯೂ ಮಾಡ್ತೀರಾ ಇಲ್ಲಾಂದ್ರೆ ಕ್ಯಾನ್ಸಲ್ ಮಾಡ್ಲಾ ಅಂತಾರೆ. ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಆರ್ಡರ್ನ ಪಿಕಪ್ ಮಾಡೋದಕ್ಕೆ 1ರಿಂದ 2 ಕಿಲೋಮೀಟರ್ ಪಿಕಪ್ಗೆ ಹೋಗಿ ರೆಸ್ಟೋರೆಂಟ್ ಒಳಗಡೆ ಮಾಲಲ್ಲಿ, ನಿಮಗೆಲ್ಲ ಗೊತ್ತಿದೆ, ಮಾಲ್ ಒಳಗಡೆ ಎಲ್ಲೋ ಇರ್ತದೆ ರೆಸ್ಟೋರೆಂಟು, ಅಲ್ಲಿಗೆ ಹೋಗಿ ಅಲ್ಲಿ ಒಂದು 20ರಿಂದ 30 ನಿಮಿಷ ವೆಯ್ಟ್ ಮಾಡಿ ಪ್ಯಾಕಿಂಗ್ ಮಾಡಿಸ್ಕೊಂಡು ಅದನ್ನ ತಗೊಂಡು ಕಷ್ಟಪಟ್ಟು ಕೆಳಗಡೆ ಬಂದು ಈ ರೀತಿ ಕಟ್ಟು ಎಲ್ಲ ಮಾಡಿಕೊಂಡು ನಾನು ಅವ್ರ ಹತ್ರ ಕೇಳಿದ್ರೆ, ಸರ್ ನೀವು ತಗೊಂಡೋಗಿದ್ರೆ ತಗೊಂಡೋಗಿ, ಇಲ್ಲ ಕ್ಯಾನ್ಸಲ್ ಮಾಡಿಬಿಡಿ ಅಂದರೆ ಏನರ್ಥ? ಇತ್ತೀಚಿನ ದಿನಗಳಲ್ಲಿ ಈ ಸ್ವಿಗ್ಗಿ ಕಸ್ಟಮರ್ ಅವರು ಮತ್ತು ಕಸ್ಟಮರ್ ಕೇರ್ ಅವರು ಅಥವಾ ಸ್ವಿಗ್ಗಿ ಕಂಪ್ನಿಯವರು ಯಾವ ರೀತಿ ನಡ್ಕೊಂತ ಇದ್ದಾರೆ ಅಂತಂದ್ರೆ, ಇವ್ರುಗಳಿಗೆ ಡೆಲಿವರಿ ಬಾಯ್ಸ್ ಅಂದ್ರೆ ಲೆಕ್ಕಕ್ಕೆ ಇಲ್ಲ. ಒಂಥರ ಟ್ರೀಟ್ ಮಾಡೋ ರೀತಿನೇ ಬೇರೆ ಆಗ್ಬಿಟ್ಟಿದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನಿಮಗೆಲ್ಲ ಗೊತ್ತಿದೆ, ಬೈಕ್ ಟ್ಯಾಕ್ಸಿ ಬ್ಯಾನ್ ಆದಾಗಿಂದ ಡೆಲಿವರಿ ಪಾರ್ಟ್ನರ್ಸ್ ಜಾಸ್ತಿ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಇವರು ಈ ರೀತಿ ನಡ್ಕೊಂತ ಇದ್ದಾರೆ. ನನಗೆ ಎಷ್ಟು ಕಷ್ಟ ಆಗ್ತಿದೆ ಅಂತಂದ್ರೆ, ಇಲ್ಲಿ ನೀವು ನೋಡ್ತಿದ್ದೀರಾ, ಒಂದ್ ಕಡೆ ಮಳೆ ಬರ್ತಾ ಇದೆ ಜೋರಾಗಿ, ಒಂದ್ ಕಡೆ ದೊಡ್ಡ ಬಾಕ್ಸು ಅಕಸ್ಮಾತ್ ಕೆಳಗಡೆ ಎಲ್ಲಾದ್ರೂ ಬಿದ್ದರೆ ನನ್ನ ಮೇಲೆ ಬರುತ್ತೆ, ನನಗೆ ಪೆನಲ್ಟಿ ಆಗುತ್ತೆ. ಇಷ್ಟೆಲ್ಲ ರಿಸ್ಕ್ ತಗೊಂಡು ನಾನು ಹೋಗುವಂಥ ಅವಶ್ಯಕತೆ ನನಗೇನಿದೆ? ಇದು ಬಂದು 4,000 ಬಿಲ್ ಆಗಿದೆ, 4.5 ಏನೋ ಬಿಲ್ ಆಗಿದೆ ಹತ್ತತ್ರ, ಓಕೆನಾ? ಇಷ್ಟು ಬಿಲ್ ಅಮೌಂಟ್ ಆಗಿದೆ ಅಂದಾಗ ಒಂದು 150 ರೂಪಾಯಿ ಆಟೋಗೆ ಅಂತ ಕೊಡೋಕ್ಕೆ ಏನಾಗುತ್ತೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಇದು ನಾನು ಕೇಳ್ತಿರೋದಲ್ಲ, ಇವರು ಮೊದಲು ಕೊಡ್ತಾ ಇದ್ರು, ಕಂಪ್ನಿಯವರೇ ಮೊದಲು ಇದನ್ನ ಕೊಡ್ತಾ ಇದ್ರು ಬಲ್ಕ್ ಆರ್ಡರ್ ಅಂತ. ಈಗ ಯಾಕೆ ಕೊಡ್ತಿಲ್ಲ ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ.
ಗೈಸ್ ನೋಡಿದ್ರಲ್ಲ, ಈ ಒಂದು ಇದನ್ನ ಬರೀ 150 ರೂಪಾಯಿಗೋಸ್ಕರ ನಾನು ತಂದಿರೋದು, ಓಕೆನಾ? ಬರೀ 150 ರೂಪಾಯಿಗೋಸ್ಕರ 15 ಕಿಲೋಮೀಟರ್ ಹತ್ತತ್ರ 15 ಕಿಲೋಮೀಟರ್ ಈ ಒಂದು ಮಳೆಯಲ್ಲಿ ಇಷ್ಟೆಲ್ಲ ರಿಸ್ಕ್ ಮಾಡ್ಕೊಂಡು ತಗೊಂಡ್ ಬರೋಂತ ಅವಶ್ಯಕತೆ ನನಗೆ ಏನಿದೆ ಗುರು? ಹಾ, ಕಂಪ್ನಿಯವ್ರಿಗೆ ಇಷ್ಟು ಮಾನ ಮರ್ಯಾದೆ ಇಲ್ವಾ? ಕಂಪ್ನಿಯವ್ರಿಗೆ ಎಷ್ಟು ದುರಾಂಕಾರದಿಂದ ಮಾತಾಡ್ತಾರೆ ಗೊತ್ತಾ ಕಸ್ಟಮರ್ ಕೇರ್ ಅವರು. ಕಸ್ಟಮರ್ ಕೇರ್ ಅವ್ರಿಗೆ ಸರ್ ಈ ತರ ಆಗಿದೆ ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಕಾಲ್ ಮಾಡಿದ್ರೆ ಏನ್ ಹೇಳ್ತಾರೆ ಗೊತ್ತಾ? ಸರ್ ನೀವು ತಗೊಂಡ್ ಹೋಗ್ತೀರಾ ತಗೊಂಡೋಗಿ, ಇಲ್ಲ ಕ್ಯಾನ್ಸಲ್ ಮಾಡ್ಬಿಡಿ ಅಂತಾರೆ. TL ಗೆ ಟಿಕೆಟ್ ರೈಸ್ ಮಾಡಿದ್ರೆ ಅವರು ಕಸ್ಟಮರ್ ಕೇರ್ ಅವ್ರಿಗೆ ಯಾರಿಗೋ ಮಾಡ್ಕೊಟ್ರು. ಅವ್ರು ಏನ್ ಹೇಳ್ತಾರೆ, ಲೈಕ್ ನಾರ್ತ್ ಇಂಡಿಯನ್ ಅವನು ಆಯ್ತಾ, ನಮ್ ಕನ್ನಡದವರಲ್ಲ, ನಾರ್ತ್ ಇಂಡಿಯನ್ಗೆ ಕನೆಕ್ಟ್ ಮಾಡಿದ್ರು. ಅವ್ರು ಬಂದ್ಬಿಟ್ಟು ಅವ್ನು ನಾನು ಹೇಳೋದು ಅರ್ಥ ಆಗ್ತಿಲ್ಲ ಅವ್ನಿಗೆ, ಅವ್ನು ಹೇಳೋದು ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ಅವ್ನಿಗೆ ಹೇಳ್ತಾ ಇದ್ದೀನಿ, ಭಯ್ಯ ನನ್ಗೆ ಬಲ್ಕ್ ಆರ್ಡರ್ ಅಮೌಂಟ್ ನನಗೆ ಬೇಕಾಗಿಲ್ಲ, ನನಗೆ ಇದರಿಂದ ತಗೊಂಡ್ ಹೋಗೋಕ್ ಆಗ್ತಾ ಇಲ್ಲ, ತುಂಬಾ ಜೋರ್ ಮಳೆ ಬರ್ತಾ ಇದೆ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಾ ಇದೆ, ಹೆಲ್ಪ್ ಮಾಡಿ ಅಂತಂದ್ರೆ ಅವನು ಸೇಮ್ ಅದೇ ಹೇಳ್ತಾನೆ, ನೀನ್ ತಗೊಂಡೋಗೋಗಿದ್ರೆ ತಗೊಂಡೋಗು, ಇಲ್ಲ ಕ್ಯಾನ್ಸಲ್ ಮಾಡ್ಬಿಡು. ಗುರು ತಗೊಂಡೋಗೋಗಿದ್ರೆ ತಗೊಂಡೋಗು, ಇಲ್ಲ ಕ್ಯಾನ್ಸಲ್ ಮಾಡ್ಬಿಡು ಅಂತಂದ್ರೆ ಏನ್ ಅರ್ಥ? 3 ಕಿಲೋಮೀಟರ್ ಪಿಕಪ್ ಮಾಡ್ಕೊಂಡು ನಾನು ಅಲ್ಲಿಗೆ ಹೋಗಿ ಅರ್ಧ ಅವರ್ ವೆಯ್ಟ್ ಮಾಡಿ ಆರ್ಡರ್ನ ಪಿಕಪ್ ಮಾಡ್ತೀನಿ ಅಂತಂದ್ರೆ ನನ್ಗೇನ್ ಮಾಡಕ್ ಕ್ಯಾಮ್ ಇಲ್ವಾ ಅಂತನಾ? ನಾಚಿಕೆ ಆಗಲ್ಲ ಒಂದು ಕಂಪ್ನಿಯಲ್ಲಿ ಕುತ್ಕೊಂಡು ಈ ತರ ಮಾತಾಡೋದಕ್ಕೆ? ಮಿನಿಮಮ್ ಕಾಮನ್ ಸೆನ್ಸ್ ಕೂಡ. ನಾವು ನಿಮ್ಮನ್ನ ಕೇಳ್ತಾ ಇರೋದು, ಮೊದ್ಲಿದಕ್ಕೆಲ್ಲ ಬಲ್ಕ್ ಆರ್ಡರ್ ಅಂತ ಕೊಡ್ತಾ ಇದ್ರು, ಓಕೆನಾ? ಒಂದು ಎಕ್ಸ್ಟ್ರಾ ಅಮೌಂಟ್ ಬರೋದು. ಸೊ ಅದಕ್ಕೆ ನಾವು ಹೆಂಗಾದ್ರೂ ಮಾಡಿ ರಿಸ್ಕ್ ತಗೊಂಡು ಹೋಗ್ತಾ ಇದ್ವಿ, ಓಕೆನಾ? ಯಾಕಂದ್ರೆ ಆಟೋದಲ್ಲೋ ಗೀಟೋದಲ್ಲೋ ಹಾಕೊಂಡು ಹೋಗ್ಬಿಡ್ತಾ ಇದ್ವಿ. ಅಷ್ಟು ದೊಡ್ಡದು ಇದು ಕೊಟ್ರೆ ಅಟ್ಲೀಸ್ಟ್ ಅದಾದ್ರು ಮಾಡ್ಕೊಡ್ಬೇಕಲ್ವಾ ನೀವು? ನಿಮ್ಗೆ ದುಡ್ಡು ಬರುತ್ತಲ್ವಾ, ಕಂಪ್ನಿಗೆ ದುಡ್ಡು ಬರುತ್ತೆ ತಾನೆ, ಕಂಪ್ನಿಗೆ ಫ್ರೀಯಾಗಿ ಏನ್ ಕೊಡಲ್ವಲ್ಲ ನಮ್ಗೆ? ಏನ್ ಗುರು ನೋಡಿ, ಇಷ್ಟು ಮಳೆಯಲ್ಲಿ ಕಷ್ಟ ಪಡ್ಕೊಂಡ್ ಬಂದಿದ್ದಕ್ಕೆ 172 ರುಪೀಸು, 25 ರೂಪಾಯಿ ಎಕ್ಸ್ಟ್ರಾ ರೈನ್ ಚಾರ್ಜು, 172 ರುಪೀಸ್ ಕೊಟ್ಟಿದ್ದಾನೆ. ಇಷ್ಟು ರಿಸ್ಕ್ ತಗೊಂಡ್ ಬರೋ ಅವಶ್ಯಕತೆ ನನ್ಗೆ ಏನಿದೆ? 170. ಅಕಸ್ಮಾತ್ ಏನಾದ್ರು ಅದು ಕೆಳಗಡೆ ಬಿದ್ದು ಡ್ಯಾಮೇಜ್ ಆಗಿದ್ದಿದ್ರೆ ನನಗ್ ಪ್ರಾಬ್ಲಮ್ ಆಗಿರೋದು. ಕಂಪ್ಲೀಟ್ಲಿ ನಾನ್ ಕಟ್ಕೊಡ್ಬೇಕಾಗುತ್ತೆ ಅದು. ನೋಡಿ ಎಷ್ಟು ಜೋರ್ ಮಳೆ ಬರ್ತಿದೆ ಅಂತ ತೋರಿಸ್ತೀನಿ.
ನೋಡಿ, ಇನ್ನೊಂದು ಆರ್ಡರ್ ಕೊಟ್ಟ. ನೋಡಿ, ಮಳೆ ಹೆಂಗ್ ಬರ್ತಿದೆ ನೋಡಿ. ಇಷ್ಟು ಜೋರ್ ಮಳೆಯಲ್ಲಿ ರಿಸ್ಕ್ ತಗೊಂಡ್ ಬಂದಿದ್ದಕ್ಕೆ ನಮಗೆ ಎಷ್ಟು ದುರಹಂಕಾರದಿಂದ ಮಾತಾಡ್ತಾರೆ ಗೊತ್ತಾ ಇವ್ರು? ಎಷ್ಟು ಬ್ರಾಂಚ್ ಅಲ್ಲಿ ಮಾತಾಡ್ತಾರೆ ಗೊತ್ತಾ? ಇರ್ಲಿ, ಇದ್ರ ಬಗ್ಗೆ ನಾನು ಮಾತಾಡ್ತೀನಿ. ಇವಾಗ ಡ್ಯೂಟಿ ಮಾಡ್ಬೇಕು. ಸೊ ಡ್ಯೂಟಿ ಮಾಡ್ಬಿಟ್ಟು ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ.
ಸಮಸ್ಯೆಗಳನ್ನ ನಮಗೆ ಯಾಕೆ ಇವರು ಕ್ರಿಯೇಟ್ ಮಾಡ್ತಾ ಇದ್ದಾರೆ? ಈಗ ನಾವು ಕೇಳೋದೇನಪ್ಪ ಅಂದ್ರೆ, ಆಯ್ತು, ನಾನು ನಿಮ್ಗೆ ಒಂದಷ್ಟು ಹೇಳ್ಬಿಡ್ತೀನಿ, ಈ ತರ ಸಮಸ್ಯೆ ನಮಗೇನು ದಿನ ಬರಲ್ಲ, ಅವಾಗ ಅವಾಗ ಒಂದೊಂಥರ ಈ ತರ ಆಗುತ್ತೆ. ನಾನು ನಿಮಗೆ ಕೇಳ್ತಿರೋದಿಷ್ಟೇ, ಈಗ ಮೊದಲೊಂದು ಒಂದು ಪ್ಲಾಟ್ಫಾರ್ಮ್ ಒಂದು ಇದಿತ್ತು. ಈಗ ಬಲ್ಕ್ ಆರ್ಡರ್ ಅಂದ್ರದಕ್ಕೆ ಒಂದು ಅಮೌಂಟ್ ಅಂತ ಕೊಡ್ತಾ ಇದ್ರಿ. ಈಗ ಹತ್ರ ಇದ್ರೆ 150 ರುಪೀಸು, ದೂರ ಇದ್ರೆ 250, ಇನ್ನೂ ದೂರ ಇದ್ರೆ 300, ಈ ತರ ಏನೋ ಕೊಡ್ತಾ ಇದ್ರಿ. ನೀವೇ ಕೊಡ್ತಾ ಇದ್ರಿ, ನಾವೇನ್ ಕೇಳಿ ಇಸ್ಕೊಂಡಿರೋದಲ್ಲ, ನೀವಾಗ ನೀವೇ ಕೊಡ್ತಾ ಇದ್ರಿ. ಇದನ್ನ ತೆಗೆದಾಕಿದ್ರೆ ಈಗೇನೋ ಈಗ ತೆಗ್ದಾಗಿದ್ದೀರಾ ಇನ್ನೊಂದು ಗೊತ್ತಿಲ್ಲ, ಇತ್ತೀಚಿನ ದಿನಗಳಂತೂ ನಮಗ್ ಬರ್ತಾ ಇಲ್ಲ. ಈಗ ಏನ್ ಮಾಡಿದ್ರೆ ಎಕ್ಸೆಲ್ ಆರ್ಡರ್ ಅಂತ ಡಿವೈಡ್ ಮಾಡ್ತೀರಾ. ಅಂದ್ರೆ ಒಂದ್ ದೊಡ್ಡ ಆರ್ಡರ್ ಎಕ್ಸೆಲ್ ಅಂತ ಇದ್ರೆ ಈ ಡೆಲಿವರಿ ಇಬ್ರು ಡೆಲಿವರಿ ಪಾರ್ಟ್ನರ್ ಆಗ್ಬಿಟ್ಟು ಅವ್ರಿಗೊಂದು ಅಮೌಂಟ್ ಜಾಸ್ತಿ, ಇವ್ರಿಗೂ ಅಮೌಂಟ್ ಜಾಸ್ತಿ ಕೊಡ್ತೀರಾ, ಓಕೆನಾ? ಆ ತರನೇ ನಾವು ಯಾಕೆ ಇವಾಗ ಈ ಆರ್ಡರ್ ಕೊಡ್ಲಿ ಅಂತ ಕೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ, ಈಗ ನಿಮ್ಮನ್ನೇ ಪ್ರಶ್ನೆ ಮಾಡ್ತೀನಿ. ಇವಾಗ ನೀವು ಸ್ಕ್ರೀನಲ್ಲಿ ಹಾಕಿದ್ದೀನಿ, ನಿಮ್ಗೆ ಕಾಣಿಸ್ತಾ ಇದೆ, ನೀವೇ ಹೇಳಿ, ಇದನ್ನ ಬಲ್ಕ್ ಆರ್ಡರ್ ಅಂತಾರ ಅನ್ನಲ್ವಾ? ಇದನ್ನ ಹೆಂಗ್ ನಾವು ಕ್ಯಾರಿ ಮಾಡೋಕ್ಕಾಗುತ್ತೆ? ಅಕಸ್ಮಾತ್ ಇದೇನಾದ್ರೂ ಬಿದ್ದು ಡ್ಯಾಮೇಜ್ ಆದ್ರೆ ಯಾರು ಇದಕ್ಕೆ ರೆಸ್ಪಾನ್ಸಿಬಿಲಿಟಿ? ನನ್ನ ರೆಸ್ಪಾನ್ಸಿಬಿಲಿಟಿ. ನನಗೇನಾದ್ರೂ ಪೆನಾಲ್ಟಿ ಆದ್ರೆ ನಾನು ಕಟ್ಟಕ್ಕಾಗುತ್ತಾ? ಇದನ್ನ ಸ್ವಲ್ಪ ಯೋಚನೆ ಮಾಡಿ. ನಾವೀಗ ಒಂದಷ್ಟು ನೀವು ಅಮೌಂಟ್ನ ಕೊಟ್ರೆ ಈಗ ಆಟೋನೋ ಗೀಟೋನೋ ಮಾತಾಡ್ಕೊಂಡು ತಾವು ಕರ್ಕೊಂಡು ಹೋಗ್ತೀವಿ, ನಾವು ತಗೊಂಡೋಗಿ ಬಿಡ್ತೀವಿ. ಅವಾಗ ಸೇಫ್ ಆಗುತ್ತೆ, ಆರ್ಡ್ರು ಸೇಫ್ ಆಗಿರ್ತದೆ, ನಾವು ಸೇಫ್ ಆಗಿರ್ತೀವಿ. ಅಕಸ್ಮಾತ್ ಏನಾದ್ರು ಈ ಆರ್ಡರ್ನ ತಗೊಂಡು ಹೋಗುವಾಗ ಆರ್ಡರ್ಗೆ ಏನಾದ್ರು ಡ್ಯಾಮೇಜ್ ಆಯ್ತು, ಇಲ್ಲ ನಮ್ಗೆ ಏನಾದ್ರು ಪ್ರಾಬ್ಲಮ್ ಆಯ್ತು, ನೀವೇನಾದ್ರು ಬರ್ತೀರಾ, ನೀವೇನಾದ್ರು ಹೆಲ್ಪ್ ಮಾಡ್ತೀರಾ? ಏನೂ ಮಾಡಲ್ಲ. ಅಂಡ್ ಮೋರ್ ದೆನ್ ಈ ಕಂಪ್ನಿ ಕಸ್ಟಮರ್ ಕೇರಿಂದ ಯಾರೆಲ್ಲ ಕೆಲಸ ಮಾಡ್ತೀರಾ, ದಯವಿಟ್ಟು ಒಂದು ತಲೆಯಲ್ಲಿ ಇಟ್ಕೊಳ್ಳಿ. ನೀವು ಕೆಲವರು, ಎಲ್ಲರೂ ಅಲ್ಲ, ಕೆಲವರು ನೀವು ಮಾತಾಡುವಂಥ ಅಹಂಕಾರ ದುರಂಕಾರ ಮಾತುಗಳನ್ನ ಬಿಟ್ಬಿಡಿ. ನಮ್ಮಿಂದ ನೀವು ಅಲ್ಲಿರೋದು, ನಿಮ್ಮಿಂದ ನಾವಿಲ್ಲಿಲ್ಲ. ನಾವಿಲ್ಲಿ ಕೆಲಸ ಮಾಡ್ತಿರೋದಕ್ಕೆ ನಿಮ್ಗೆ ಅಲ್ಲಿ ಕೆಲಸ ಕೊಡ್ತಾ ಇರೋದು. ನಾವೇ ಇಲ್ಲ ಅಂದ್ರೆ ನೀವು ಅಲ್ಲಿಲ್ಲ. ಸರ್ ಮಾಡಂಗಿದ್ರೆ ಮಾಡಿ ಸರ್, ಇಲ್ಲಾಂದ್ರೆ ಬಿಟ್ಟೋಗ್ಬಿಡಿ ಸರ್. ಸರ್ ಮಾಡಿ ಇಲ್ಲ ಮಾಡಂಗಿದ್ರೆ ಮಾಡಿ, ಇಲ್ಲ ಕ್ಯಾನ್ಸಲ್ ಮಾಡ್ತೀವಿ ಸರ್. ಇದೆಲ್ಲ ಬೇಡ ಸರ್, ದಯವಿಟ್ಟು ರೆಸ್ಪೆಕ್ಟ್ ಮಾಡಿ. ಈಚ್ ನಾವು ನಿಮ್ಗೆ ಹೆಂಗ್ ಸರ್ ಅಂತೀವಿ ಅನ್ನೋಂಗೆ ನೀವು ನಮಗೆ ರೆಸ್ಪೆಕ್ಟ್ ಮಾಡಿ ಮಾತಾಡಿ, ಅರ್ಥ ಮಾಡ್ಕೊಳ್ಳಿ. ಆಯ್ತು, ನನ್ಗೆ ಅರ್ಥ ಆಗುತ್ತೆ, ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅದಷ್ಟೇ ಮಾಡೋಕ್ಕಾಗುತ್ತೆ, ಓಕೆ, ಅದನ್ನ ಹೇಳೋ ರೀತಿ ಹೇಳಿ. ಅದರಲ್ಲಿ especially North Indians customer care ಒಂದಷ್ಟು ಜನ ಕಾಲ್ ಮಾಡ್ತಾರೆ, ಎಷ್ಟು ದುರಹಂಕಾರಗಳಿಂದ ಮಾತಾಡ್ತಾರೆ ಅಂತಂದ್ರೆ ಅವಾಗ ನಮಗೂ ಕೋಪ ಬರುತ್ತೆ, ನಾವು ಒಂದಷ್ಟು ಕೆಟ್ಟ ಮಾತು ಬೈತೀವಿ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಂಡ್ ಆಫ್ the day ಈ ಒಂದು ಏನಂದ್ರೆ, ಸುಮಾರು ಜನಕ್ಕೆ ಈಗ ಅದೇ ಏನಂದ್ರೆ ಕಂಪ್ನಿ ಬೆಳೆದು ನಿಂತ್ಕೊಂಡ್ಬಿಟ್ಟಿರೋದ್ರಿಂದ ನಾವೇನು ಮಾಡೋಕ್ಕಾಗಲ್ಲ. ನಾವು ಪ್ರಶ್ನೆ ಮಾಡ್ಬೋದು, ಆ ಪ್ರಶ್ನೆಗೆ ನೀವು ಉತ್ತರ ಕೊಡೋದು ಬಿಡೋದು ನಿಮಗೆ ಬಿಟ್ಟು. ಬಟ್ ಏನಂದ್ರೆ ಒಂದು ಮಾತು ನೆನ್ಪಿಟ್ಕೊಳ್ಳಿ, ಈ ಒಂದು ದೊಡ್ಡ ಮರಕ್ಕೆ ಬೇರೆ ಅನ್ನೋದೇ ನಾವು, ನಮ್ಮ ಡೆಲಿವರಿ ಬಾಯ್ಸ್. ನಾವೇ ಇಲ್ಲ ಅಂದ್ರೆ ಈ ಮರ ಇಲ್ಲ. ನೀವೆಲ್ಲ ಒಂದು ಎಲೆ ಅಷ್ಟೇ, ನಾವು ಬೇರು, ಓಕೆನಾ? ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ನಾವೇನು ನಿಮಗೆ ಅದು ಮಾಡ್ಕೊಡಿ ಇದು ಮಾಡ್ಕೊಡಿ ಅಂತಲೂ ನಾವು ಕೇಳ್ತಿಲ್ಲ. ನಮ್ಮ